ರಾಯಬಾಗ ನೀರಾವರಿ ಇಲಾಖೆಯ ಇಂಜಿನಿಯರ್ ನಿವಾಸ್ ಕಾಂಬಳೆ ಅವರ ಅಕ್ರಮ ನಡವಳಿಕೆ ವಿರುದ್ಧ ಕ್ರಮದ ಬೇಡಿಕೆ. ರಾಯಬಾಗ ನೀರಾವರಿ ಇಲಾಖೆಯ ಇಂಜಿನಿಯರ್ ಶ್ರೀ ನಿವಾಸ್ ಕಾಂಬಳೆ ಅವರು ತಮ್ಮ ಅಧಿಕೃತ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸದೆ ರಾಯಬಾಗ ಪಂಚಾಯತ್ ರಾಜ್ಯ ಎಂಜಿನಿಯರಿಂಗ್ ಇಲಾಖೆಯ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳೊಂದಿಗೆ ಸ್ಟಾರ್ ಗುಟ್ಕಾ ಸೇವಿಸ್ತಾ ಕಾಲಹರಣ ಮಾಡ್ತಿರುವುದು ಸ್ಥಳೀಯರ ಗಮನಕ್ಕೆ ಬಂದಿದೆ. ಇಂತಹ ನಡವಳಿಕೆ ಸರ್ಕಾರಿ ಸೇವೆಯ ಗೌರವಕ್ಕೆ ಧಕ್ಕೆಯುಂಟು ಮಾಡೋದರೊಂದಿಗೆ ಕಚೇರಿಯ ಕಾರ್ಯನಿಷ್ಠೆಯ ಮೇಲೆಯೂ ಪ್ರಶ್ನೆ ಎತ್ತುತ್ತದೆ. ಈ ಹಿನ್ನೆಲೆಯಲ್ಲಿ ರಾಯಬಾಗ ನೀರಾವರಿ ಇಲಾಖೆಯ ಎಇಇ ಶ್ರೀ ಎಚ್ ಎಲ್ ಪೂಜಾರಿಯವರು ಈ ಘಟನೆಯ ಕುರಿತು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಬಲವಾದ ಬೇಡಿಕೆ. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ರಾಯಬಾಗ ನೀರಾವರಿ ಇಲಾಖೆಯ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂಬುದಾಗಿ ಎಚ್ಚರಿಕೆ ನೀಡಲಾಗಿದೆ. ವರದಿ ಪರಶುರಾಮ್ ಟೋನಪೆ, ರಾಯಭಾಗ.